ಹಲೋ ನಮಸ್ತೆ ಕರ್ನಾಟಕ ಫ್ರೆಂಡ್ಸ್. ಏನಪ್ಪಾ ಅಂತಂದ್ರೆ ದರ್ಶನ್ ಅವ್ರ ವಿಷಯ ಬಗ್ಗೆ ಮಾತಾಡಿ ಆ, ಅಮಿತ್ ಅವರೇ ಅನ್ಕೊಂಡು ಸುಮಾರು ಜನ instagram ಅಲ್ಲಿ ಮೆಸೇಜ್ ಕೂಡ ಮಾಡ್ತಾನೆ ಇದ್ದೀರಾ. ಬಟ್ ಅವ್ರ ವಿಷಯದ ಬಗ್ಗೆ ನಾನು ಏನ್ ಮಾತಾಡ್ಬೇಕು ಗೊತ್ತಿಲ್ಲ ಅಂತ ನನಗನ್ನಿಸ್ತಾ ಇದೆ. ಇವಾಗ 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 ಸಿಕ್ಕಾಪಟ್ಟೆ ಒಂದು ಆ, ಇವಾಗ ಅಂತಲ್ಲ, ಏನೊಂದು ತ್ರೀ ಮಂತ್ ಇಂದ ಅವ್ರು ಏನೊಂದು ಇನ್ಸಿಡೆಂಟ್ ಆಗಿದೆ, ಅಲ್ಲಿಂದ ಇವತ್ತಿನವರೆಗೂ ಕೂಡ ಮೀಡಿಯಾದಲ್ಲಿ ಬಾಯಿ ಬಡ್ಕೋತಾ ಇದ್ದಾರೆ ಅಂತಾನೆ ಹೇಳ್ಬೋದು ಎಲ್ಲ ಮೀಡಿಯಾಗಳಲ್ಲೂ ಕೂಡ. ಫ್ರೆಂಡ್ಸ್, ಒಂದ್ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಾನು ಕೂಡ ಒಂದು ಜರ್ನಲಿಸಮ್ನ ಟ್ರೈನಿಂಗ್ ಮುಗಿಸ್ಕೊಂಡಿದ್ದೀನಿ ಅಂತಾನೆ ಹೇಳ್ಬೋದು. ಅದರಲ್ಲಿ ಫಸ್ಟ್ ಹೇಳೋ ಹೇಳ್ಕೊಡೋದು ಏನಪ್ಪಾ ಅಂತಂದ್ರೆ ಎಥಿಕ್ಸ್ ಬಗ್ಗೆ ಹೇಳ್ಕೊಡ್ತಾರೆ. ನೀವು ಯಾವ ತರ ಮಾತಾಡಬೇಕು, ಯಾರು ಯಾರ ಹತ್ರ ಯಾವ ತರ ಮಾತಾಡಬೇಕು, ಯಾವ ತರ ಒಂದು ರೆಸ್ಪೆಕ್ಟ್ ಅನ್ನ ಕೊಡಬೇಕು ಅನ್ಕೊಂಡು ಆ, ಪ್ರತಿ ಒಂದು ಫಸ್ಟ್ ಡೇ ನಿಮಗೆ ಫಸ್ಟ್ ಕ್ಲಾಸಲ್ಲೇನೆ ಎಥಿಕ್ಸ್ ಬಗ್ಗೆ ಇರುತ್ತೆ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಮೀಡಿಯಾಗಳು ಕೂಡ ಒಂದು ಆ ಎಥಿಕ್ಸ್ ನ ದಾಟಿ ಮಾತಾಡ್ತಾ ಇದ್ರ ಅಂತಾನೆ ಹೇಳ್ಬೋದು. ಆ, ಈಗ ಏನಾಗಿದೆ ಅಂದ್ರೆ ಒಂದು ಚಾನಲ್ ಒಂದ್ ಚಾನಲ್ ಅವ್ರು ಏನಾದ್ರು ಒಂದ್ ಸ್ವಲ್ಪ ಸ್ಟಾರ್ಟ್ ಮಾಡಿದ್ರೆ ಅವ್ರಕ್ಕಿಂತ ನಾವ್ ಯಾಕೆ ಮೇಲೆ ಹೋಗ್ಬಾರ್ದು ಅನ್ಕೊಂಡು ಈ ತರ ಒಂದು ಕಾಂಪಿಟೇಷನ್ ಅಲ್ಲಿ ನ್ಯೂಸ್ ಮಾಡ್ತಾ ಇದ್ರ ಅಂತಾನೆ ಹೇಳ್ಬೋದು. ಅದು ಬಂದ್ಬಿಟ್ಟು ನ್ಯೂಸ್ ಅಲ್ಲ, ಒಂದು ವ್ಯಾಪಾರ ಅಂತಾನೆ ನನ್ ನನ್ನ ಒಂದು ಅನಿಸಿಕೆ. ನಿಮ್ಮ ಏ- ನಿಮಗೆ ಏನ್ ಅನ್ಸಿದೆ ಅಂತಾನೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಏನಪ್ಪಾ ಅಂತಂದ್ರೆ ದರ್ಶನ್ದು ಒಂದು ಮೂರ್ ತಿಂಗಳಿಂದ ಅದೊಂದು ನ್ಯೂಸ್ ಹುಡ್ಕೊಂಡು ಸಿಕ್ಕಾಪಟ್ಟೆ ಟಿ ಆರ್ ಪಿಗಳನ್ನ ಟಿವಿ ಮತ್ತೆ ಟಿ ಆರ್ ಪಿ ಹೇಗ್ ಬರುತ್ತಪ್ಪ ಅಂತಂದ್ರೆ ಒಂದು ಚಿಕ್ಕದ ನ್ಯೂಸ್ ಮಾಡಿದ್ರೆ ಅದನ್ನ ಯಾರು ಜನ ಅಷ್ಟೊಂದು ಇಂಟ್ರೆಸ್ಟ್ ಆಗಿ ನೋಡಲ್ಲ. ಅದೇ ಒಂದು ಸೆಲೆಬ್ರಿಟಿದು ನ್ಯೂಸ್ ಮಾಡಿದ್ರೆ ತುಂಬಾ ಜನ ನೋಡ್ತಾರೆ, ಅದು ಒಂದು ಹೈಪಲ್ಲಿ ರೀಚ್ ಆಗ್ತಾ ಇರ್ತಂತ ಆಗ್ತಾ ಇರುತ್ತಂತಾನೆ ಹೇಳ್ಬೋದು. ಹಾಗಾಗಿ ಅಲ್ಲಿ ಟಿ ಆರ್ ಪಿಗಳು ಜಾಸ್ತಿ ಬರುತ್ತೆ. ಇನ್ನೊಂದು ನ್ಯೂಸ್ ಚಾನಲ್ ಅವರು ದರ್ಶನ್ ಕೂತ್ಕೊಂಡ್ರು ಕೂಡ ಒಂದು ನ್ಯೂಸ್ ಮಾಡ್ತಾರೆ, ನಿಂತ್ಕೊಂಡ್ರು ಮಾಡ್ತಾರೆ, ಬೆರಳು ತೋರಿಸಿದ್ರು ಅಂತಾನೆ ಮಾಡ್ತಾರೆ. ಇದೇ ತರ ಪ್ರತಿಯೊಂದು ನ್ಯೂಸ್ ಮಾಡ್ಕೊಂಡು ಹೋಗ್ತಾನೆ ಇದ್ರ ಅಂತಾನೆ ಹೇಳ್ಬೋದು. ಇದಕ್ಕೆ ಕೆಲವೊಂದು ನಾನು ಆ, ಏನೇ ಒಂದು ಮೂರು ತಿಂಗಳಿಂದ ನಡೀತಾ ಇದೆ ದರ್ಶನ್ ಅವರ ಒಂದು ಕೇಸು, ಇದನ್ನ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ನಾನು ಕೂಡ ಅದೇ ತರನೇ ನೋಡ್ತಾ ಇದ್ದೀನಿ. ಬಟ್ ಅವರು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಅದು ಅವ್ರಿಗೆ ಗೊತ್ತಿದೆ. ಆಮೇಲೆ ಅವ್ರೇನೋ ಒಂದು ಗ್ಯಾಂಗ್ ಇದೆ, ಆ ಏನದು ಕೊಲೆ ಮಾಡಿದಾರೆ ಅಂತಾನೆ ಹೇಳ್ತಾ ಇದ್ದಾರೆ, ಮತ್ತೆ ಸಾಕ್ಷಿಗಳು ಇದೆ, ಮತ್ತೆ ಚಾರ್ಜ್ ಶೀಟ್ ಕೂಡ ಒಂದು ಅಪ್ಡೇಟ್ ಆಗಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಅದಕ್ಕೆಲ್ಲ ಒಂದು ಕೋರ್ಟ್ ಅಂತಾನೆ ಇರುತ್ತೆ, ಅದ್ರ ಮೇಲೆ ಅದು ನಡೀತಾ ಇರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ನಾವು ನೀವು ಏನೇ ತೀರ್ಮಾನ ತಗೊಂಡ್ರು ಅದು ಆಗಲ್ಲ. ಇವತ್ತವರು ದರ್ಶನ್ ಅವರು ಪರಪ್ನಗರದಿಂದ ಆ, ಬಳ್ಳಾರಿ ಶಿಫ್ಟ್ ಮಾಡಿದ್ರು, ಬಳ್ಳಾರಿಯಿಂದ ಇನ್ನೆಲ್ಲಿಗೋ ಶಿಫ್ಟ್ ಮಾಡಿದ್ರು ಮಾಡ್ಬೋದು, ಹೇಳಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಅವ್ರದ್ದೊಂದು ಕನ್ನಡ ಇಂಡಸ್ಟ್ರಿ ಅಂತ ಬಂದ್ರೆ ದರ್ಶನ್ ಒಂದು ಟಚ್ ಮಾಡಕ್ಕೆ ಯಾರ ಕಡೆನೂ ಚಾನ್ಸ್ ಇಲ್ಲ ಅಂತಾನೆ ಹೇಳ್ಬೋದು. ನಮ್ಮ ಕನ್ನಡದಲ್ಲಿ ಇರೋದು ಸುದೀಪು ಸುದೀಪ್ ಅವ್ರು ಇದ್ದಾರೆ, ದರ್ಶನ್ ಅವ್ರು ಇದ್ದಾರೆ, ಅದು ಬಿಟ್ರೆ ಈಗ ಇವಾಗ ಯಶ್ ಅವ್ರು ಬಂದಿದ್ದಾರೆ, ಮತ್ತೆ ರಿಷಬ್ ಶೆಟ್ಟಿ ಅವರು ಇದ್ದಾರೆ, ಇನ್ನೂ ಒಂದು ಮೂರ್ನಾಲ್ಕು ಜನ ಹೀರೋಸ್ಗಳು ಕೂಡ ಇದಾರೆ ಅಂತಾನೆ ಹೇಳ್ಬೋದು. ಬಟ್ ಇವ್ರು ಎಲ್ಲರಿಗಿಂತ ಜಾಸ್ತಿ ಫ್ಯಾನ್ ಫಾಲೋ ಜಾಸ್ತಿ ಇರೋದು ಯಾರಿಗಪ್ಪ ಅಂತಂದ್ರೆ ಅದು ಎಲ್ಲರಿಗೂ ಗೊತ್ತು, ಡಿ ಬಾಸ್ ಅಂತ. ಅವರು ತಪ್ಪು ಮಾಡಿದ್ರು ಡಿ ಬಾಸ್ಗೆ ಜೈ ಅಂತಾರೆ, ಸರಿ ಮಾಡಿದ್ರು ಡಿ ಬಾಸ್ಗೆ ಜೈ ಅಂತಾರೆ. ಯಾಕಪ್ಪ ಅಂತಂದ್ರೆ ಅವ್ರನ್ನ ಅದೇ ತರ ನೋಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಅವರು ಆಲ್ಮೋಸ್ಟ್ ಎಲ್ಲರೂ ಏನೊಂದು ಕೇಳ್ಕೊತಿದ್ದಾರೆ ಅಂದ್ರೆ ದರ್ಶನ್ ಅವರು ಈ ತಪ್ಪು ಮಾಡಿಲ್ಲ ಅನ್ನೋ ತರನೇ ಆಗ್ಲಿ ಅನ್ಕೊಂಡು ಎಲ್ಲರೂ ಒಂದು ಕಾದ್ ಕೂತ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನೊಂದು ಏನಪ್ಪಾ ಅಂತಂದ್ರೆ ಈಗ ಏನೊಂದು ಬರಡುಗಳು ತೋರಿಸಿದ್ರು ಅಂತ ಬಂತಲ್ವಾ, ಅಂದ್ರೆ ಮೀಡಿಯಾಗೆ ಅವರು ಮಿಡಲ್ ಫಿಂಗರ್ ತೋರಿಸಿದ್ರು ಹಾಗಾಗಿ ಅನ್ಕೊಂಡು ಹಾಗೆ ಹೀಗೆ ಅನ್ಕೊಂಡು ಸಿಕ್ಕಾಪಟ್ಟೆ ನ್ಯೂಸ್ ಚಾನೆಲ್ ಎಲ್ಲ ಅದು ಅದನ್ನು ಕೂಡ ತುಂಬಾ ವೈರಲ್ ಮಾಡಿದ್ರ ಅಂತಾನೆ ಹೇಳ್ಬೋದು. ಅದು ಮೀಡಿಯಾದವ್ರಿಗೆ ತೋರಿಸಿದ್ರ ಅಥವಾ ಬೇಕು ಬೇಕಂತಾನೆ ಅದು ತೋರಿಸಿದ್ರ ಅನ್ ಅನ್ಕೊಂಡು ಮೀಡಿಯಾದವರು ಆ ಆ ಒಂದು ಮಿಡಲ್ ಫಿಂಗರ್ನ ನಮ್ಗೆ ತೋರಿಸಿದಾರ ಅನ್ಕೊಂಡು ಈ ಒಂದು ನ್ಯೂಸ್ ಅನ್ನ ತುಂಬಾ ಹೈಲೈಟ್ ಮಾಡಿದ್ರ ಅಂತಾನೆ ಹೇಳ್ಬೋದು. ಅಷ್ಟೊಂದು ಅವಶ್ಯಕತೆ ಇತ್ತಾ ಅಂತ ಆ ಒಂದು ಮಿಡಲ್ ಫಿಂಗರ್ನ ತೋರ್ಸೋ ತೋರ್ಸಿದ್ರ ನಮ್ಗೆ ತೋರ್ಸಿದ್ರ ಅಂತ ಒಂದು ನ್ಯೂಸ್ ಮಾಡೋದು ಅವಶ್ಯಕತೆ ಇತ್ತ? ಫ್ರೆಂಡ್ಸ್, ಒಂದ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಒಂದು ಸಂಸ್ಕೃತಿಯಲ್ಲಿ ಮಿಡಲ್ ಫಿಂಗರ್ ಅನ್ನೋ ಮಾತೇ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಅದು ಆ ಪರಭಾಷೆಯಿಂದ ಬಂದಿದೆ ಮಿಡಲ್ ಫಿಂಗರ್ ಅನ್ನೋದು. ಹಾಗಾಗಿ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಗಂಧ ಗೊತ್ತಿಲ್ಲ, ಗಾಳಿ ಗೊತ್ತಿಲ್ಲ ಅಂತಾನೆ ಹೇಳ್ಬೋದು. ಯಾರೆಲ್ಲ ಇವರು ಬೇರೆ ಒಂದು ಏನು ಅದ್ರ ಬಗ್ಗೆ ಒಂದು ನ್ಯೂಸ್ ಮಾಡ್ಕೊಂಡು ಹೋದ್ರು, ಅದರಿಂದನೂ ಕೂಡ ಟಿ ಆರ್ ಪಿ ಒಂದು ಹೈಪೈಲ್ ಹೋಯ್ತು ಅಂತಾನೆ ಹೇಳ್ಬೋದು. ಆ ಇನ್ನೊಂದು ಯಾವುದೋ ಒಂದು ನ್ಯೂಸ್ ಅಲ್ಲಿ ನೋಡಿದೆ ನಾನು, ದರ್ಶನ್ ಅವ್ರು ಈ ತರ ಮಾಡಿದ್ರೆ ನಂಗೆ ವಾಮಿಟ್ ಎಲ್ಲ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು. ಬಟ್ ಅವ್ರು ಮೋಸ್ಟ್ಲಿ ಏನೋ ಕಮಿಟ್ಮೆಂಟ್ ಆಗಿದ್ರೆ ಅನ್ಸುತ್ತೆ, ಹೋಗ್ಬಿಟ್ಟು ಒಂದ್ಸರಿ ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿಸ್ಕೊಂಬಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ವಾಮಿಟ್ ಯಾವ್ದಕ್ಕೋಸ್ಕರ ಬರ್ತಾ ಇದೆ ಅಂತ ನಾನ್ ನನ್ನ ಕಡೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಆ ಇದೇ ತರ ಯಾಕಪ್ಪ ಅಂದ್ರೆ ಆ ಬೆರಳನ್ನ ಅವರೇ ಇಟ್ಕೋಬೇಕು ಅನ್ಕೊಂಡು ಕೂಡ ಸುಮಾರು ಒಂದು ನ್ಯೂಸ್ ಚಾನಲ್ ಎಲ್ಲ ನ್ಯೂಸ್ ಚಾನಲ್ ಎಲ್ಲ ಬರ್ತಾ ಇತ್ತು. ಒಂದು ಏನಪ್ಪಾ ಅಂತಂದ್ರೆ ದರ್ಶನ್ ಅಂದ್ರೆ ಮೀಡಿಯಾಗೆ ಆಗಲ್ಲ. ಯಾಕಪ್ಪ ಅಂದ್ರೆ ಏನ್ ಮೀಡಿಯಾ ಅನ್ಕೊಂಡು ದರ್ಶನ್ ಅವರು ಒಂದು ಏನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದನ್ನು ಇನ್ನೂ ಕೂಡ ಅವ್ರು ತಲೆಯಲ್ಲಿ ಇಟ್ಕೊಂಡು ದರ್ಶನ್ನ ಒಂದ್ ಮಟ್ಟದಲ್ಲಿ ತುಡ್ದಾಕ್ಬಿಡೋಣ, ಮತ್ತೆ ಅವರು ಮೇಲೆ ಬರ್ಲೇಬಾರ್ದು ಅನ್ಕೊಂಡು ಮೀಡಿಯಾಗಳೆಲ್ಲ ಒಗ್ಗಟ್ಟಾಗ್ಬಿಟ್ಟು ಆ ಒಂದು ಹೋರಾಟ ಮಾಡ್ತಿದ್ರ ಅಂತಾನೆ ಹೇಳ್ಬೋದು ದರ್ಶನ್ ಒಂದು ಪ್ರಕರಣದಲ್ಲಿ. ಇದು ಆ ದರ್ಶನನ ಮಟ್ಟ ಆಗಕ್ಕೆ ಯಾರ ಕಡೆಯಿಂದನೂ ಚಾನ್ಸ್ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಅವ್ರಿಗೆ ಅಷ್ಟು ಫ್ಯಾನ್ ಬೇಸ್ ಇದೆ, ಹಾಗಾಗಿ ದರ್ಶನನ ಮಟ್ಟ ಹಾಕೋಕೆ ಯಾರ ಕಡೆನೂ ಯಾರ ಕಡೆಯಿಂದನೂ ಸಾಧ್ಯ ಆಗಕ್ಕೆ ಚಾನ್ಸೇ ಇಲ್ಲ. ಅವರು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಕೂಡ ಮಾಡ್ಬೋದಿತ್ತು ಈ ಒಂದು ಪ್ರಕರಣದಲ್ಲಿ. ಬಟ್ ಅವರು ತಪ್ಪಿಲ್ಲ, ಹಾಗಾಗಿ ಅವರು ಮಾಡಿಲ್ಲ, ಅದಕ್ಕೆ ಅವರು ಇವತ್ತು ಜೈಲಲ್ಲಿ ಇದಾರ ಅಂತಾನೆ ನನ್ನ ಒಂದು ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸಿದೆ ಅಂತ ಕಮೆಂಟ್ ಮುಖಾಂತರ ಹೇಳಿ. ಫ್ರೆಂಡ್ಸ್, ಇನ್ನೊಂದು ಏನಪ್ಪಾ ಅಂತಂದ್ರೆ ಪ್ರತಿದಿನ ನಾವು ದರ್ಶನ್ ಬಗ್ಗೆ ನೋಡ್ತಾನೆ ಇದೀವಿ. ನೋಡಿ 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 ಏನಾಗಿದೆ ಅಂದ್ರೆ ನ್ಯೂಸ್ ಚಾನೆಲ್ಗಳು, ಕಾಮಿಡಿ ಚಾನೆಲ್ಗಳೆಲ್ಲ ಆ ಥರ ಆಗಿದೆ ಅಂತಾನೆ ಹೇಳ್ಬೋದು. ನೀವು ಯಾರೆಲ್ಲ ಅಬ್ಸರ್ವ್ ಮಾಡಿದ್ರಲ್ಲ ಗೊತ್ತಿಲ್ಲ, ಮೊನ್ನೆ ಒಂದು ವರುಣ್ ಮತ್ತೆ ವರ್ಷದು ಒಂದು ನ್ಯೂಸ್ ಚಾನೆಲ್ ಅಲ್ಲಿ ಸಿಕ್ಕಾಪಟ್ಟೆ ಸುದ್ದಿ ಆಯ್ತಾ ಆಯ್ತಂತಾನೆ ಹೇಳ್ಬೋದು. ಯಾರು ವರ್ಷ ಅವರು ವರುಣ್ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ, ಇಲ್ಲಿ ಬಂದ್ಬಿಟ್ಟು ಅಶ್ಲೀಲವಾಗಿರೋ ಫೋಟೋಗಳಿದೆ ಆ ವರುಣ್ ಹತ್ರ, ಹಾಗಾಗಿ ಈ ತರ ಒಂದು ವಿಷಯ ಸಿಕ್ಕಾಪಟ್ಟೆ ಅದು ಒಂದು ವೈರಲ್ ಆತ ಅಂತಾನೆ ಹೇಳ್ಬೋದು. ಬಟ್ ಅಲ್ಲಿ ಆಗಿರೋದು ಬೇರೆನೆ ಅನ್ಕೊಂಡು ವರುಣ್ ಕೂಡ ಒಂದು instagram ಅಲ್ಲಿ ಪೋಸ್ಟ್ ಮಾಡಿದ್ರು, ಮತ್ತೆ ವರ್ಷನೂ ಕೂಡ ಒಂದು instagram ಅಲ್ಲಿ ಪೋಸ್ಟ್ ಮಾಡಿದ್ರು. ನಮ್ಮ ನಮ್ಮ ಏನು ಹಳೆ ವಿಡಿಯೋಸ್ಗಳಿದೆ ಅದನ್ನ ಡಿಲೀಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಾವು ಒಂದು ಈ ತರ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು. ಬಟ್ ಇಲ್ಲಿ ಬಂದ್ಬಿಟ್ಟು ಬೇ ಮೀಡಿಯಾದಲ್ಲಿ ಬೇರೆ ಬೇರೆ ತರನೇ ಒಂದು ನ್ಯೂಸ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಇಲ್ಲೇ ಒಂದು ಅರ್ಥ ಮಾಡ್ಕೋಬೇಕು ನಾವು, ಮೀಡಿಯಾದವರು ಯಾವುದೋ ಒಂದು ಮಟ್ಟಿಗೆ ಇಳಿತಾರೆ ಅಂದ್ರೆ ಏನೇ ಒಂದು ನ್ಯೂಸ್ ಚಾನಲ್ ಇದೆ ಅಂತಂದ್ರೆ ಆ ಒಂದು ನ್ಯೂಸ್ ಚಾನಲ್ ಅವರು ಒಂದು ಆ ಒಂದು ನ್ಯೂಸ್ ಚಾನಲ್ ಅವರು ಒಂದು ಸುದ್ದಿ ಪ್ರಸಾರ ಮಾಡಬೇಕು ಅಂದ್ರೆ ಸಂಪೂರ್ಣವಾಗಿ ಅದ್ರ ಬಗ್ಗೆ ತಿಳ್ಕೋಬೇಕು. ಫಸ್ಟ್ ಆಫ್ ಆಲ್ ಇಲ್ಲಿ ಏನೂ ಆಗ್ತಾ ಇಲ್ಲ, ಏನೋ ಒಂದು ಅವರೊಂದು ಕೊಟ್ಟಿದ್ದಾರೆ ಅಂತ ಹೇಳಿದ ತಕ್ಷಣ ಈ ಈ ಒಂದು ಎಫ್ ಎಫ್ I R ಅಲ್ಲಿ ವರುಣ್ ಏನು ವರ್ಷ ಅವರು ಈ ತರ ಒಂದು ಬರ್ದಿದ್ದಾರೆ, ವರುಣ್ ಅವರು ಅಶ್ಲೀಲವಾಗಿ ಫೋಟೋಗಳನ್ನ ಇಟ್ಕೊಂಡು ವರ್ಷ ಅವರಿಗೆ ವರ್ಷ ಅವರಿಗೆ ಒಂದು ಬ್ಲ್ಯಾಕ್ ಮೇಲ್ ಮಾಡ್ತಿದ್ರು ಅಂತಾನೆ ಆ ತರ ತೋರಿಸಿದ್ರು. ಬಟ್ ಅಲ್ಲಿ ಆಗಿದ್ದೇ ಬೇರೆ ಅಂತಾನೆ ಹೇಳ್ಬೋದು. ಇಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಮೀಡಿಯಾದವ್ರ ಬಗ್ಗೆ ಒಂದು ಚೂರು ಕೂಡ ಏನ್ ಹೇಳ್ಬೋದು, ಮಾನವೀಯತೆ ಇಲ್ಲ ಅಂತಾನೆ ಹೇಳ್ಬೋದು ಮೀಡಿಯಾದವ್ರಿಗೆ. ಹಾಗಾಗಿ ಬರ್ತಾ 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 ಮೀಡಿಯಾಗಳು ಏನಾಗ್ತಿದೆ ಅಂತಂದ್ರೆ ವ್ಯಾಪಾರ ವ್ಯಾಪಾರ ಆಗಿದೆ, ಆಲ್ರೆಡಿ ವ್ಯಾಪಾರ ಆಗ್ ಆಗ್ತಾ ಇದೆ ಮೀಡಿಯಾಗಳೆಲ್ಲ. ಹೀಗಾಗಿ ಜನಗಳು ಒಂದು ಚೀಮರಿ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಮೀಡಿಯಾಗಳಿಗೆ. ಇದೇ ತರ ಮುಂದುವರೆದ್ರೆ ನೆಕ್ಸ್ಟ್ ಒಂದು ಏನ್ ಹೇಳ್ಬೋದು, ನ್ಯೂಸ್ ಚಾನೆಲ್ಗಳಿಗೆಲ್ಲ ನೋಡೋಕೆ ಜನ ಯಾರು ನೋಡೋದು ಇಲ್ಲ, ಇಷ್ಟಪಡೋದು ಇಲ್ಲ ಅಂತಾನೆ ಹೇಳ್ಬೋದು. ಏನೋ ಒಂದು ಫ್ರೆಶ್ ನ್ಯೂಸ್ ಇರುತ್ತೆ ಅನ್ಕೊಂಡು ಜನ ಒಂದು ಚಾನೆಲ್ಗಳು ಹಾಕಿದ್ರೆ ಇಲ್ಲಿ ನೋಡಿದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲಿ ದರ್ಶನ್ ಅವ್ರ ವಿಷಯ ಓಡ್ತಾ ಇರುತ್ತೆ, ಮತ್ತೆ ಈ ತರ ಬೇರೆ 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 ಒಂದೊಂದು ವಿಷಯಗಳು ಓಡ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಅವಶ್ಯಕತೆ ಎಲ್ಲಿರುತ್ತೋ ಆ ಆ ಒಂದು ನ್ಯೂಸ್ ಅನ್ನ ತೋರಿಸಿದ್ರೆ ಜನಗಳು ನೋಡ್ತಾರೆ ಅಂತಾನೆ ಹೇಳ್ಬೋದು. ಮುಂಚೆ ಏನೋ ಒಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ರು ನ್ಯೂಸ್ ಚಾನಲ್ ಅಲ್ಲಿ, ಅಂದ್ರೆ ಅಲ್ಲಿ ಕೆಲಸ ಖಾಲಿ ಇದೆ, ಇಲ್ಲಿ ಒಂದು ಕೆಲಸ ಖಾಲಿ ಇದೆ, ಈ ತರ ಆ ತರ ಅಂತ. ಇವಾಗ ಅದೆಲ್ಲ ಬಿಟ್ಬಿಟ್ಟಿದ್ದಾರೆ. But twenty four bar seven ಒಂದು ವಿಷಯನ ಹುಡ್ಕೊಂಡು ಹೇಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದು ಎಷ್ಟರ ಮಟ್ಟಿಗೆ ಸರಿಯೋ ಅಂತ ನನ್ಗೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ ಗೈಸ್, ಓಕೆನಾ? ದರ್ಶನ್ದು ಒಂದೇ ವಿಷಯ ಅಂತ ನಾನು ಹೇಳ್ತಾ ಇಲ್ಲ, ಪ್ರತಿಯೊಂದು ವಿಷಯನೂ ಅಷ್ಟೇ. ಮೀಡಿಯಾ ಅಂತಂದ್ರೆ ಒಂದು ಅದಕ್ಕೊಂದು ಜವಾಬ್ದಾರಿ ಇದೆ, ಅಶ್ ಅದಕ್ಕೆ ಅದ ಅದೇ ಅದಕ್ಕೆ ಆದಂತ ಒಂದು ಗೌರವ ಇದೆ, ಅದನ್ನೆಲ್ಲ ಇವರು ಬಿಟ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಫಸ್ಟ್ ಆಫ್ ಆಲ್ ಏನಪ್ಪಾ ಅಂದ್ರೆ ಮೀಡಿಯಾಗಳಿಗೆ ಎಥಿಕ್ಸ್ ಅನ್ನೋದನ್ನ ಮರ್ತೋಗ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇದು ಒಂದು ಸಿಕ್ಕಾಪಟ್ಟೆ ಒಂದು ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಮೀಡಿಯಾ ಅಂತಂದ್ರೆ ಕಾಮಿಡಿ ಪೀಸ್ ಎಲ್ಲ ಆಲ್ರೆಡಿ ಆಗೋಗ್ಬಿಟ್ಟಿದೆ. ಇದೇ ತರ ಹೋದ್ರೆ ನೆಕ್ಸ್ಟ್ ನ್ಯೂಸ್ ಚಾನಲ್ ನೋಡೋರೇ ಇರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದ್ರೆ ನ್ಯೂಸ್ ಚಾನಲ್ ಅಂತಂದ್ರೆ ಬಿಡುಗರು ಬರೀ ತೋರಿಸಿದೆ ತೋರಿಸ್ತಾರೆ ಅನ್ನೋ ಮಟ್ಟಿಗೆ ಆಲ್ರೆಡಿ ಜನ ಬಂದ್ಬಿಟ್ಟಿದ್ದಾರೆ. ಇದು ಇದ್ರ ಬಗ್ಗೆ ನಿಮ್ಮ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.